ನಮಸ್ತೆ ಕರ್ನಾಟಕ, digitalbookkannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಂಡು ಕೇಳರಿಯದ ಘಟನೆಗಳು, ಮತ್ತೊಮ್ಮೆ ಪ್ರಳಯದ ಡೇಟ್ ಫಿಕ್ಸ್ ಆಯ್ತಾ? 2025ಕ್ಕೆ 5 ವಿನಾಶದ ಭವಿಷ್ಯ. ಹೌದು, ಟೈಮ್ಸ್ ಟ್ರಾವೆಲ್ ಮಾಡಿ ಭವಿಷ್ಯವನ್ನ ನೋಡಿ ಬಂದಿದ್ದೀನಿ. ಪ್ರಳಯದ ಮಾಹಿತಿ ಹಾಗೂ ಪ್ರಳಯದ ದಿನಾಂಕವನ್ನ ದಾಖಲು ಮಾಡಿದ್ದಾನೆ ಇಲ್ಲೊಬ್ಬ ವ್ಯಕ್ತಿ. ಹೊಸ ಪ್ರಳಯಕ್ಕೆ ದಿನಾಂಕ ಫಿಕ್ಸ್ ಅಂತ ಅಮೆರಿಕದ ಎಲ್ವಿಸ್ ಥಾಮ್ಸನ್ ಅನ್ನುವಂತಹ ವ್ಯಕ್ತಿ ಡೇಟ್ ಫಿಕ್ಸ್ ಮಾಡಿದ್ದಾರೆ. ಹಾಗಾದ್ರೆ ಏನಿದು ಪ್ರಳಯದ ಮುನ್ಸೂಚನೆ? ಪ್ರಳಯದ ಡೇಟ್ ಫಿಕ್ಸ್ ಮಾಡಿದ ವ್ಯಕ್ತಿ ಯಾರು ಅನ್ನೋದನ್ನೇ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಪ್ರಳಯ ಆಗತ್ತಾ ಇಲ್ವಾ ಅನ್ನೋದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. 2012ರಲ್ಲಿ ಪ್ರಳಯ ಆಗತ್ತೆಯನ್ನೋ ಪುರಾರೂ ಇತ್ತು. 2012 ಉರುಳಿ 2025 ಬಂದಾಯಿತು. ಆದಾಗ್ಯೂ ಪ್ರಳಯ ಅನ್ನೋದು ಬರೀ ಬೊಗಳೆಯೇ ಆಯಿತು. ಮಯಾನ್ ಕ್ಯಾಲೆಂಡರ್ ತಪ್ಪು ಭವಿಷ್ಯ ನುಡಿಯಿತು ಅಂತ ಕೆಲವರು ಹೇಳ್ತಾರೆ. ಆದ್ರೆ ಮತ್ತೊಬ್ಬ ಬಾಬಾ ದಿಗ್ಗನೆ ಅಂತ ಎದ್ದು ಕೂತು ಪ್ರಳಯದ ಡೇಟ್ ಫಿಕ್ಸ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಅನ್ಯಗ್ರಹ ಜೀವಿಗಳು ಬರಲಿವೆಯಾ? ಕೆಲವರನ್ನಷ್ಟೇ ರಕ್ಷಣೆ ಮಾಡುತ್ವಾ? ಅಮೆರಿಕ ಮೂಲದ ಎಲ್ವಿಸ್ ಥಾಮ್ಸನ್ ಅನ್ನುವಂತಹ ಇದೇ ವ್ಯಕ್ತಿಗೆ ಇದೀಗ ಹೊಸ ಪ್ರಳಯದ ದಿನಾಂಕವನ್ನ ಹೇಳಿದ್ದಾನೆ. ಟೈಮ್ ಟ್ರಾವೆಲ್ ಮಾಡಿ ಭವಿಷ್ಯವನ್ನ ನೋಡಿ ಬಂದಿದ್ದೀನಿ ಅಂತ ಹೇಳ್ತಾ ಇರೋ ಎಲ್ವಿಸ್ ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪ್ರಳಯದ ಮಾಹಿತಿ ಹಾಗೂ ಪ್ರಳಯದ ದಿನಾಂಕವನ್ನು ದಾಖಲು ಮಾಡಿದ್ದಾನೆ. ಭವಿಷ್ಯವನ್ನೇ ನೋಡಿ ಬಂದಿರೋ ನನಗೆ ಪ್ರಳಯ ಹೇಗಾಗುತ್ತದೆ, ಎಲ್ಲೆಲ್ಲಿ ವಿನಾಶ ಸಂಭವಿಸುತ್ತದೆ ಅನ್ನೋ ಸಂಪೂರ್ಣ ಮಾಹಿತಿ ಗೊತ್ತಿದೆ ಅಂತ ಹೇಳಿಕೊಂಡಿದ್ದಾನೆ. ಹಾಗಾದ್ರೆ ಟೈಮ್ ಟ್ರಾವೆಲ್ ಮಾಡಿ ಪ್ರಳಯದವನ್ನ ನೋಡಿಕೊಂಡು ಬಂದಿರುವಂತಹ ವ್ಯಕ್ತಿ 5 ಭವಿಷ್ಯಗಳನ್ನು ನುಡಿದಿದ್ದಾನೆ. ಆ ಭವಿಷ್ಯಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಪ್ರಳಯದ ಭವಿಷ್ಯ 1, ಗಂಟೆಗೆ 1046 ಕಿಲೋಮೀಟರ್ ವೇಗದಲ್ಲಿ ಸುಂಟರ ಗಾಳಿಯೊಂದು ಬರಲಿದೆ. ಇದೇ ಏಪ್ರಿಲ್ 6ರಂದು ಅಮೆರಿಕದ ಓಕ್ಲಹೋಮ್ಗೆ ಬಂದಪ್ಪಳಿಸಲಿದೆ. ಈ ಸುಂಟರ ಗಾಳಿ ಬಹುದೊಡ್ಡ ವಿನಾಶವನ್ನೇ ಸೃಷ್ಟಿ ಮಾಡಲಿದೆ ಅಂತ ಎಲ್ವಿಸ್ ಭವಿಷ್ಯವನ್ನ ನುಡಿದಿದ್ದಾನೆ. ಇನ್ನು ಪ್ರಳಯದ ಎರಡನೇ ಭವಿಷ್ಯ ಏನು ಅಂತಂದ್ರೆ, ಮೇ 27, 2025ರಂದು ಅಮೆರಿಕಾದಲ್ಲಿ ಸಿವಿಲ್ ವಾರ್ ನಡೆಯಲಿದೆ. ಇದೇ ಯುದ್ಧ ವಿಶ್ವದ ವಿನಾಶಕ್ಕೆ ಮುನ್ನುಡಿ ಬರೆಯಲಿದೆ. ಬಹುಪಾಲು ದೇಶಗಳು ಅಣ್ವಸ್ತ್ರಗಳನ್ನ ಬಳಸಲಿದ್ದಾರೆ. ಮೂರನೇ ಮಹಾಯುದ್ಧ ನಡೆಯುವ ಮೂಲಕ ವಿನಾಶ ಎದುರಾಗಲಿದೆ ಎಂದಿದ್ದಾನೆ ಎಲ್ವಿಸ್ ಪ್ರಳಯ ಭವಿಷ್ಯ. ಟ್ರಂಪ್ ಅಧಿಕಾರಕ್ಕೆ ಬರ್ತಾಗಿದ್ದಂತೆ ಸುಂಕದ ವಾರ್ ಕೂಡ ಶುರುವಾಗಿದೆ. ಈಗ ಈ ಎಲ್ವಿಸ್ ಅನ್ನುವಂತಹ ವ್ಯಕ್ತಿ ಟ್ರಂಪ್ನಿಂದಲೇ ವಿನಾಶ ಶುರುವಾಗತ್ತೆ ಎನ್ನುವಂತಹ ಭವಿಷ್ಯವನ್ನ ನುಡಿದಿದ್ದಾನೆ. ಇನ್ನು ಪ್ರಳಯ ಭವಿಷ್ಯ 3, ಸೆಪ್ಟೆಂಬರ್ 3ರಂದು ಚಾಂಪಿಯನ್ ಅನ್ನೋ ಒಂದು ಅನ್ಯಗ್ರಹ ಜೀವಿ ಭೂಮಿಗೆ ಬರಲಿದೆ. ಸುಮಾರು 12,000 ಮಂದಿ ಮನುಷ್ಯರನ್ನ ಚಾಂಪಿಯನ್ ಸುರಕ್ಷಿತ ಗ್ರಹಕ್ಕೆ ಕೊಂಡೊಯ್ಯಲಿದೆ ಅನ್ನುವಂತಹ ಭವಿಷ್ಯವನ್ನ ಎಲ್ವಿಸ್ ಪ್ರಳಯ ಭವಿಷ್ಯದಲ್ಲಿ ನುಡಿದಿದ್ದಾನೆ. ಇನ್ನು ಪ್ರಳಯ ಭವಿಷ್ಯ 4, ಇದೇ ಸೆಪ್ಟೆಂಬರ್ 19ರಂದು ಅಮೆರಿಕ ಕರಾವಳಿ ತೀರದಲ್ಲಿ ಬಹುದೊಡ್ಡ ಚಂಡಮಾರುತ ಕಾಣಿಸಿಕೊಳ್ಳಲಿದ್ದು, ಇದೇ ಅಮೆರಿಕಾವೇ ಕೊಚ್ಚಿಕೊಂಡು ಹೋಗಲಿದೆ. ಅಪಾರ ಸಾವು ನೋವು ಸಂಭವಿಸಲಿದ್ದು, ವಿಶ್ವದ ಹಿರಿಯಣ್ಣನೇ ಹೇಳಿ ಹೆಸರಿಲ್ಲದೆ ಹೋಗ್ತಾನೆ ಅಂತ ಎಲ್ವಿಸ್ ಪ್ರಳಯ ಭವಿಷ್ಯವನ್ನ ನುಡಿದಿದ್ದಾನೆ. ಫಿಲಿಪೈನ್ಸ್ ದೇಶದಲ್ಲಿ ಕಳೆದ 2024ರಲ್ಲಿ 150ಕ್ಕೂ ಹೆಚ್ಚು ಪ್ರಳಯಗಳನ್ನು ಕಂಡಂತಹ ಇದೇ ವಿಶ್ವದ ಹಿರಿಯನ್ನ, ವಿಶ್ವದ ದೊಡ್ಡನ್ನ ಅಂತ ಮೆರಿತಾ ಇರುವ ಅಮೆರಿಕ ಸೆಪ್ಟೆಂಬರ್ 19ರಂದು ದೊಡ್ಡ ಪ್ರಳಯಕ್ಕೆ ತತ್ತರಿಸಿ ಹೋಗಲಿದೆಯಂತ ಭವಿಷ್ಯವನ್ನ ನುಡಿಯಲಾಗಿದೆ. ಇನ್ನು ಪ್ರಳಯ ಭವಿಷ್ಯ 5 ನವೆಂಬರ್ 3ರಂದು ನೀಲಿ ತಿಮಿಂಗಲಿಗಿಂತಲೂ 6 ಪಟ್ಟು ದೊಡ್ಡದಾಗಿರುವಂತಹ ಜೀವಿಯೊಂದು ಪೆಸಿಫಿಕ್ ಸಾಗರದಿಂದ ಹುಟ್ಟಿ ಬರಲಿದೆ. ಈ ದೈತ್ಯ ಜೀವಿಯ ಹೆಸರು ಸೆರೆನಾ ಕ್ರೌನ್. ಈ ಮೃಗ ಭೂಮಿಗೆ ಕಾಲಿಟ್ಟ ಕೂಡಲೇ ಅಂತ್ಯದ ಅಧ್ಯಾಯ ಮುಗಿಯಲಿದೆ ಎನ್ನುತ್ತಿದ್ದಾರೆ ಎಲ್ವಿಸ್ ಪ್ರಳಯದ ಭವಿಷ್ಯ. ಗಂಟೆಗೆ 1046 ಕಿಲೋಮೀಟರ್ ವೇಗದಲ್ಲಿ ಸುಂಟರ ಗಾಳಿಯೊಂದು ಬರಲಿದೆ. ಇದೇ ಏಪ್ರಿಲ್ 6ರಂದು ಅಮೆರಿಕದ ಓಲ್ಕಾಹೋಮ್ಗೆ ಬಂದಪ್ಪಳಿಸಲಿದೆ. ಈ ಸುಂಟರ ಗಾಳಿ ಬಹುದೊಡ್ಡ ವಿನಾಶವನ್ನೇ ಸೃಷ್ಟಿ ಮಾಡಲಿದೆ ಅಂತ ಎಲ್ವಿಸ್ ಭವಿಷ್ಯವನ್ನ ನುಡಿದಿದ್ದಾನೆ. ಮೇ 27, 2025ರಂದು ಅಮೆರಿಕಾದಲ್ಲಿ ಸಿವಿಲ್ ವಾರ್ ನಡೆಯಲಿದೆ. ಇದೇ ಯುದ್ಧ ವಿಶ್ವದ ವಿನಾಶಕ್ಕೆ ಮುನ್ನುಡಿ ಬರೆಯಲಿದೆ. ಬಹುಪಾಲು ದೇಶಗಳು ಅಣ್ವಸ್ತ್ರಗಳನ್ನು ಬಳಸಲಿದ್ದಾರೆ. ಮೂರನೇ ಮಹಾಯುದ್ಧ ನಡೆಯುವ ಮೂಲಕ ವಿನಾಶ ಎದುರಾಗಲಿದೆ ಎಂತಿದ್ದಾನೆ ಎಲ್ವಿಸ್ ಪ್ರಳಯ ಭವಿಷ್ಯ. ಟ್ರಂಪ್ ಅಧಿಕಾರಕ್ಕೆ ಬರ್ತಾಗಿದ್ದಂತೆ ಸುಂಕದ ವಾರ್ ಕೂಡ ಶುರುವಾಗಿದೆ. ಈಗ ಈ ಎಲ್ವಿಸ್ ಅನ್ನುವಂತಹ ವ್ಯಕ್ತಿ ಟ್ರಂಪ್ನಿಂದಲೇ ವಿನಾಶ ಶುರುವಾಗತ್ತೆ ಎನ್ನುವಂತಹ ಭವಿಷ್ಯವನ್ನ ನುಡಿದಿದ್ದಾನೆ. ಸೆಪ್ಟೆಂಬರ್ 3ರಂದು ಚಾಂಪಿಯನ್ ಅನ್ನೋ ಒಂದು ಅನ್ಯಗ್ರಹ ಜೀವಿ ಭೂಮಿಗೆ ಬರಲಿದೆ. ಸುಮಾರು 12,000 ಮಂದಿ ಮನುಷ್ಯರನ್ನ ಚಾಂಪಿಯನ್ ಸುರಕ್ಷಿತ ಗ್ರಹಕ್ಕೆ ಕೊಂಡೊಯ್ಯಲಿದೆ ಅನ್ನುವಂತಹ ಭವಿಷ್ಯವನ್ನ ಎಲ್ವಿಸ್ ಪ್ರಳಯ ಭವಿಷ್ಯದಲ್ಲಿ ನುಡಿದಿದ್ದಾನೆ. ಇದೇ ಸೆಪ್ಟೆಂಬರ್ 19ರಂದು ಅಮೆರಿಕ ಕರಾವಳಿ ತೀರದಲ್ಲಿ ಬಹುದೊಡ್ಡ ಚಂಡಮಾರುತ ಕಾಣಿಸಿಕೊಳ್ಳಲಿದ್ದು, ಇದೇ ಅಮೆರಿಕಾವೇ ಕೊಚ್ಚಿಕೊಂಡು ಹೋಗಲಿದೆ. ಅಪಾರ ಸಾವು ನೋವು ಸಂಭವಿಸಲಿದ್ದು, ವಿಶ್ವದ ಹಿರಿಯಣ್ಣನೇ ಹೇಳಿ ಹೆಸರಿಲ್ಲದೆ ಹೋಗ್ತಾನೆ ಅಂತ ಎಲ್ವಿಸ್ ಪ್ರಳಯ ಭವಿಷ್ಯವನ್ನ ನುಡಿದಿದ್ದಾನೆ. ಫಿಲಿಪೈನ್ಸ್ ದೇಶದಲ್ಲಿ ಕಳೆದ 2024ರಲ್ಲಿ 150ಕ್ಕೂ ಹೆಚ್ಚು ಪ್ರಳಯಗಳನ್ನು ಕಂಡಂತಹ ಇದೇ ವಿಶ್ವದ ಹಿರಿಯನ್ನ, ವಿಶ್ವದ ದೊಡ್ಡನ್ನ ಅಂತ ಮೆರಿತಾ ಇರುವ ಅಮೆರಿಕ ಸೆಪ್ಟೆಂಬರ್ 19ರಂದು ದೊಡ್ಡ ಪ್ರಳಯಕ್ಕೆ ತತ್ತರಿಸಿ ಹೋಗಲಿದೆಯಂತ ಭವಿಷ್ಯವನ್ನ ನುಡಿಯಲಾಗಿದೆ. ನವೆಂಬರ್ 3ರಂದು ನೀಲಿ ತಿಮಿಂಗಲಿಗಿಂತಲೂ 6 ಪಟ್ಟು ದೊಡ್ಡದಾಗಿರುವಂತಹ ಜೀವಿಯೊಂದು ಪೆಸಿಫಿಕ್ ಸಾಗರದಿಂದ ಹುಟ್ಟಿ ಬರಲಿದೆ. ಈ ದೈತ್ಯ ಜೀವಿಯ ಹೆಸರು ಸೆರೆನಾ ಕ್ರೌನ್. ಈ ಮೃಗ ಭೂಮಿಗೆ ಕಾಲಿಟ್ಟ ಕೂಡಲೇ ಅಂತ್ಯದ ಅಧ್ಯಾಯ ಮುಗಿಯಲಿದೆ ಎನ್ನುತ್ತಿದ್ದಾರೆ ಎಲ್ವಿಸ್ ಪ್ರಳಯದ ಭವಿಷ್ಯ. ಹೀಗೆ ಎಲ್ವಿಸ್ ನುಡಿದಂತಹ ಭಯಾನಕ ಭವಿಷ್ಯ, ಪ್ರಳಯದ ಭವಿಷ್ಯ ವಿಡಿಯೋ ಡೌನ್ಲೋಡ್ ಮಾಡಿಕೊಂಡಿರೋ ಸಾಕಷ್ಟು ಮಂದಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ನೀನು ಹೇಳಿದಂತೆ ಅದೇ ದಿನಾಂಕದಂದು ಏನೂ ನಡೆಯದೆ ಹೋದ್ರೆ ನಿನ್ನ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗ್ತೀವಿ ಅಂತ ವಾರ್ನಿಂಗ್ ಕೂಡ ಮಾಡೋದರ ಮೂಲಕ ಕಮೆಂಟ್ ಮಾಡಿದ್ದಾರೆ. ಇಂಥ ಪ್ರಳಯದ ಭವಿಷ್ಯವಾಣಿಗಳ ಬಗ್ಗೆ ನಿಮಗೇನನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಅದೇನೇ ಆಗಲಿ, 2025 ವರ್ಷದಲ್ಲಿ ಸಾಲು ಸಾಲು ಪ್ರಳಯಗಳು, ಭವಿಷ್ಯವಾಣಿಗಳು, ಕಾಲಜ್ಞಾನಗಳ ಬಗ್ಗೆ ನುಡಿಯಲಾಗಿದೆ. ಹೀಗೆ ಎಲ್ವಿಸ್ ನುಡಿದಂತಹ ಭಯಾನಕ ಭವಿಷ್ಯ, ಪ್ರಳಯದ ಭವಿಷ್ಯ ವಿಡಿಯೋ ಡೌನ್ಲೋಡ್ ಮಾಡಿಕೊಂಡಿರೋ ಸಾಕಷ್ಟು ಮಂದಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ನೀನು ಹೇಳಿದಂತೆ ಅದೇ ದಿನಾಂಕದಂದು ಏನೂ ನಡೆಯದೆ ಹೋದ್ರೆ ನಿನ್ನ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗ್ತೀವಿ ಅಂತ ವಾರ್ನಿಂಗ್ ಕೂಡ ಮಾಡೋದರ ಮೂಲಕ ಕಮೆಂಟ್ ಮಾಡಿದ್ದಾರೆ. ಇಂಥ ಪ್ರಳಯದ ಭವಿಷ್ಯವಾಣಿಗಳ ಬಗ್ಗೆ ನಿಮಗೇನನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಅದೇನೇ ಆಗಲಿ, 2025 ವರ್ಷದಲ್ಲಿ ಸಾಲು ಸಾಲು ಪ್ರಳಯಗಳು, ಭವಿಷ್ಯವಾಣಿಗಳು, ಕಾಲಜ್ಞಾನಗಳ ಬಗ್ಗೆ ನುಡಿಯಲಾಗಿದೆ. 2012ರಲ್ಲಿ ಪ್ರಳಯ ಆಗತ್ತೆ ಎನ್ನೋ ಪುರಾರೂ ಇತ್ತು. 2012 ಉರುಳಿ 2025 ಬಂದಾಯಿತು. ಆದಾಗ್ಯೂ ಪ್ರಳಯ ಅನ್ನೋದು ಬರೀ ಬೊಗಳೆಗೆ ಆಯಿತು. ಮಯಾನ್ ಕ್ಯಾಲೆಂಡರ್ ತಪ್ಪು ಭವಿಷ್ಯ ನುಡಿಯಿತು ಅಂತ ಕೆಲವರು ಹೇಳ್ತಾರೆ. ಆದ್ರೆ ಮತ್ತೊಬ್ಬ ಬಾಬಾ ದಿಗ್ಗನೆ ಅಂತ ಎದ್ದು ಕೂತು ಪ್ರಳಯದ ಡೇಟ್ ಫಿಕ್ಸ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಅನ್ಯಗ್ರಹ ಜೀವಿಗಳು ಬರಲಿವೆಯಾ? ಕೆಲವರನ್ನಷ್ಟೇ ರಕ್ಷಣೆ ಮಾಡುತ್ವಾ? ಅಮೆರಿಕ ಮೂಲದ ಎಲ್ವಿಸ್ ಥಾಮ್ಸನ್ ಅನ್ನುವಂತಹ ಇದೇ ವ್ಯಕ್ತಿಗೆ ಇದೀಗ ಹೊಸ ಪ್ರಳಯದ ದಿನಾಂಕವನ್ನ ಹೇಳಿದ್ದಾನೆ. ಟೈಮ್ ಟ್ರಾವೆಲ್ ಮಾಡಿ ಭವಿಷ್ಯವನ್ನ ನೋಡಿ ಬಂದಿದ್ದೀನಿ ಅಂತ ಹೇಳ್ತಾ ಇರೋ ಎಲ್ವಿಸ್ ತನ್ನ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಪ್ರಳಯದ ಮಾಹಿತಿ ಹಾಗೂ ಪ್ರಳಯದ ದಿನಾಂಕವನ್ನು ದಾಖಲು ಮಾಡಿದ್ದಾನೆ. ಭವಿಷ್ಯವನ್ನೇ ನೋಡಿ ಬಂದಿರೋ ನನಗೆ ಪ್ರಳಯ ಹೇಗಾಗುತ್ತದೆ, ಎಲ್ಲೆಲ್ಲಿ ವಿನಾಶ ಸಂಭವಿಸುತ್ತದೆ ಅನ್ನೋ ಸಂಪೂರ್ಣ ಮಾಹಿತಿ ಗೊತ್ತಿದೆ ಅಂತ ಹೇಳಿಕೊಂಡಿದ್ದಾನೆ. ಹಾಗಾದ್ರೆ ಟೈಮ್ ಟ್ರಾವೆಲ್ ಮಾಡಿ ಪ್ರಳಯದವನ್ನ ನೋಡಿಕೊಂಡು ಬಂದಿರುವಂತಹ ವ್ಯಕ್ತಿ 5 ಭವಿಷ್ಯಗಳನ್ನು ನುಡಿದಿದ್ದಾನೆ. ಆ ಭವಿಷ್ಯಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಪ್ರಳಯದ ಭವಿಷ್ಯ 1, ಗಂಟೆಗೆ 1046 ಕಿಲೋಮೀಟರ್ ವೇಗದಲ್ಲಿ ಸುಂಟರ ಗಾಳಿಯೊಂದು ಬರಲಿದೆ. ಇದೇ ಏಪ್ರಿಲ್ 6ರಂದು ಅಮೆರಿಕದ ಓಲ್ಕಾಹೋಮ್ಗೆ ಬಂದಪ್ಪಳಿಸಲಿದೆ. ಈ ಸುಂಟರ ಗಾಳಿ ಬಹುದೊಡ್ಡ ವಿನಾಶವನ್ನೇ ಸೃಷ್ಟಿ ಮಾಡಲಿದೆ ಅಂತ ಎಲ್ವಿಸ್ ಭವಿಷ್ಯವನ್ನ ನುಡಿದಿದ್ದಾನೆ. ಇನ್ನು ಪ್ರಳಯದ ಎರಡನೇ ಭವಿಷ್ಯ ಏನು ಅಂತಂದ್ರೆ, ಮೇ 27, 2025ರಂದು ಅಮೆರಿಕಾದಲ್ಲಿ ಸಿವಿಲ್ ವಾರ್ ನಡೆಯಲಿದೆ. ಇದೇ ಯುದ್ಧ ವಿಶ್ವದ ವಿನಾಶಕ್ಕೆ ಮುನ್ನುಡಿ ಬರೆಯಲಿದೆ. ಬಹುಪಾಲು ದೇಶಗಳು ಅಣ್ವಸ್ತ್ರಗಳನ್ನ ಬಳಸಲಿದ್ದಾರೆ. ಮೂರನೇ ಮಹಾಯುದ್ಧ ನಡೆಯುವ ಮೂಲಕ ವಿನಾಶ ಎದುರಾಗಲಿದೆ ಎಂತಿದ್ದಾನೆ ಎಲ್ವಿಸ್ ಪ್ರಳಯ ಭವಿಷ್ಯ. ಟ್ರಂಪ್ ಅಧಿಕಾರಕ್ಕೆ ಬರ್ತಾಗಿದ್ದಂತೆ ಸುಂಕದ ವಾರ್ ಕೂಡ ಶುರುವಾಗಿದೆ. ಈಗ ಈ ಎಲ್ವಿಸ್ ಅನ್ನುವಂತಹ ವ್ಯಕ್ತಿ ಟ್ರಂಪ್ನಿಂದಲೇ ವಿನಾಶ ಶುರುವಾಗತ್ತೆ ಎನ್ನುವಂತಹ ಭವಿಷ್ಯವನ್ನ ನುಡಿದಿದ್ದಾನೆ. ಇನ್ನು ಪ್ರಳಯ ಭವಿಷ್ಯ 3, ಸೆಪ್ಟೆಂಬರ್ 3ರಂದು ಚಾಂಪಿಯನ್ ಅನ್ನೋ ಒಂದು ಅನ್ಯಗ್ರಹ ಜೀವಿ ಭೂಮಿಗೆ ಬರಲಿದೆ. ಸುಮಾರು 12,000 ಮಂದಿ ಮನುಷ್ಯರನ್ನ ಚಾಂಪಿಯನ್ ಸುರಕ್ಷಿತ ಗ್ರಹಕ್ಕೆ ಕೊಂಡೊಯ್ಯಲಿದೆ ಅನ್ನುವಂತಹ ಭವಿಷ್ಯವನ್ನ ಎಲ್ವಿಸ್ ಪ್ರಳಯ ಭವಿಷ್ಯದಲ್ಲಿ ನುಡಿದಿದ್ದಾನೆ. ಇನ್ನು ಪ್ರಳಯ ಭವಿಷ್ಯ 4, ಇದೇ ಸೆಪ್ಟೆಂಬರ್ 19ರಂದು ಅಮೆರಿಕ ಕರಾವಳಿ ತೀರದಲ್ಲಿ ಬಹುದೊಡ್ಡ ಚಂಡಮಾರುತ ಕಾಣಿಸಿಕೊಳ್ಳಲಿದ್ದು, ಇದೇ ಅಮೆರಿಕಾವೇ ಕೊಚ್ಚಿಕೊಂಡು ಹೋಗಲಿದೆ. ಅಪಾರ ಸಾವು ನೋವು ಸಂಭವಿಸಲಿದ್ದು, ವಿಶ್ವದ ಹಿರಿಯಣ್ಣನೇ ಹೇಳಿ ಹೆಸರಿಲ್ಲದೆ ಹೋಗ್ತಾನೆ ಅಂತ ಎಲ್ವಿಸ್ ಪ್ರಳಯ ಭವಿಷ್ಯವನ್ನ ನುಡಿದಿದ್ದಾನೆ. ಫಿಲಿಪೈನ್ಸ್ ದೇಶದಲ್ಲಿ ಕಳೆದ 2024ರಲ್ಲಿ 150ಕ್ಕೂ ಹೆಚ್ಚು ಪ್ರಳಯಗಳನ್ನು ಕಂಡಂತಹ ಇದೇ ವಿಶ್ವದ ಹಿರಿಯನ್ನ, ವಿಶ್ವದ ದೊಡ್ಡನ್ನ ಅಂತ ಮೆರಿತಾ ಇರುವ ಅಮೆರಿಕ ಸೆಪ್ಟೆಂಬರ್ 19ರಂದು ದೊಡ್ಡ ಪ್ರಳಯಕ್ಕೆ ತತ್ತರಿಸಿ ಹೋಗಲಿದೆ ಅಂತ ಭವಿಷ್ಯವನ್ನ ನುಡಿಯಲಾಗಿದೆ. ಇನ್ನು ಪ್ರಳಯ ಭವಿಷ್ಯ 5. ನವೆಂಬರ್ 3ರಂದು ನೀಲಿ ತಿಮಿಂಗಲಿಗಿಂತಲೂ 6 ಪಟ್ಟು ದೊಡ್ಡದಾಗಿರುವಂತಹ ಜೀವಿಯೊಂದು ಪೆಸಿಫಿಕ್ ಸಾಗರದಿಂದ ಹುಟ್ಟಿ ಬರಲಿದೆ. ಈ ದೈತ್ಯ ಜೀವಿಯ ಹೆಸರು ಸೆರೆನಾ ಕ್ರೌನ್. ಈ ಮೃಗ ಭೂಮಿಗೆ ಕಾಲಿಟ್ಟ ಕೂಡಲೇ ಅಂತ್ಯದ ಅಧ್ಯಾಯ ಮುಗಿಯಲಿದೆ ಎನ್ನುತ್ತಿದ್ದಾರೆ ಎಲ್ವಿಸ್ ಪ್ರಳಯದ ಭವಿಷ್ಯ. ಗಂಟೆಗೆ 1046 ಕಿಲೋಮೀಟರ್ ವೇಗದಲ್ಲಿ ಸುಂಟರ ಗಾಳಿಯೊಂದು ಬರಲಿದೆ. ಇದೇ ಏಪ್ರಿಲ್ 6ರಂದು ಅಮೆರಿಕದ ಓಲ್ಕಾಹೋಮ್ಗೆ ಬಂದಪ್ಪಳಿಸಲಿದೆ. ಈ ಸುಂಟರ ಗಾಳಿ ಬಹುದೊಡ್ಡ ವಿನಾಶವನ್ನೇ ಸೃಷ್ಟಿ ಮಾಡಲಿದೆ ಅಂತ ಎಲ್ವಿಸ್ ಭವಿಷ್ಯವನ್ನ ನುಡಿದಿದ್ದಾನೆ. ಮೇ 27, 2025ರಂದು ಅಮೆರಿಕಾದಲ್ಲಿ ಸಿವಿಲ್ ವಾರ್ ನಡೆಯಲಿದೆ. ಇದೇ ಯುದ್ಧ ವಿಶ್ವದ ವಿನಾಶಕ್ಕೆ ಮುನ್ನುಡಿ ಬರೆಯಲಿದೆ. ಬಹುಪಾಲು ದೇಶಗಳು ಅಣ್ವಸ್ತ್ರಗಳನ್ನು ಬಳಸಲಿದ್ದಾರೆ. ಮೂರನೇ ಮಹಾಯುದ್ಧ ನಡೆಯುವ ಮೂಲಕ ವಿನಾಶ ಎದುರಾಗಲಿದೆ ಎಂತಿದ್ದಾನೆ ಎಲ್ವಿಸ್ ಪ್ರಳಯ ಭವಿಷ್ಯ. ಟ್ರಂಪ್ ಅಧಿಕಾರಕ್ಕೆ ಬರ್ತಾಗಿದ್ದಂತೆ ಸುಂಕದ ವಾರ್ ಕೂಡ ಶುರುವಾಗಿದೆ. ಈಗ ಈ ಎಲ್ವಿಸ್ ಅನ್ನುವಂತಹ ವ್ಯಕ್ತಿ ಟ್ರಂಪ್ನಿಂದಲೇ ವಿನಾಶ ಶುರುವಾಗತ್ತೆ ಎನ್ನುವಂತಹ ಭವಿಷ್ಯವನ್ನ ನುಡಿದಿದ್ದಾನೆ. ಸೆಪ್ಟೆಂಬರ್ 3ರಂದು ಚಾಂಪಿಯನ್ ಅನ್ನೋ ಒಂದು ಅನ್ಯಗ್ರಹ ಜೀವಿ ಭೂಮಿಗೆ ಬರಲಿದೆ. ಸುಮಾರು 12,000 ಮಂದಿ ಮನುಷ್ಯರನ್ನ ಚಾಂಪಿಯನ್ ಸುರಕ್ಷಿತ ಗ್ರಹಕ್ಕೆ ಕೊಂಡೊಯ್ಯಲಿದೆ ಅನ್ನುವಂತಹ ಭವಿಷ್ಯವನ್ನ ಎಲ್ವಿಸ್ ಪ್ರಳಯ ಭವಿಷ್ಯದಲ್ಲಿ ನುಡಿದಿದ್ದಾನೆ. ಇದೇ ಸೆಪ್ಟೆಂಬರ್ 19ರಂದು ಅಮೆರಿಕ ಕರಾವಳಿ ತೀರದಲ್ಲಿ ಬಹುದೊಡ್ಡ ಚಂಡಮಾರುತ ಕಾಣಿಸಿಕೊಳ್ಳಲಿದ್ದು, ಇದೇ ಅಮೆರಿಕಾವೇ ಕೊಚ್ಚಿಕೊಂಡು ಹೋಗಲಿದೆ. ಅಪಾರ ಸಾವು ನೋವು ಸಂಭವಿಸಲಿದ್ದು, ವಿಶ್ವದ ಹಿರಿಯಣ್ಣನೇ ಹೇಳಿ ಹೆಸರಿಲ್ಲದೆ ಹೋಗ್ತಾನೆ ಅಂತ ಎಲ್ವಿಸ್ ಪ್ರಳಯ ಭವಿಷ್ಯವನ್ನ ನುಡಿದಿದ್ದಾನೆ. ಫಿಲಿಪೈನ್ಸ್ ದೇಶದಲ್ಲಿ ಕಳೆದ 2024ರಲ್ಲಿ 150ಕ್ಕೂ ಹೆಚ್ಚು ಪ್ರಳಯಗಳನ್ನು ಕಂಡಂತಹ ಇದೇ ವಿಶ್ವದ ಹಿರಿಯನ್ನ, ವಿಶ್ವದ ದೊಡ್ಡನ್ನ ಅಂತ ಮೆರಿತಾ ಇರುವ ಅಮೆರಿಕ ಸೆಪ್ಟೆಂಬರ್ 19ರಂದು ದೊಡ್ಡ ಪ್ರಳಯಕ್ಕೆ ತತ್ತರಿಸಿ ಹೋಗಲಿದೆ ಅಂತ ಭವಿಷ್ಯವನ್ನ ನುಡಿಯಲಾಗಿದೆ. ನವೆಂಬರ್ 3ರಂದು ನೀಲಿ ತಿಮಿಂಗಲಿಗಿಂತಲೂ 6 ಪಟ್ಟು ದೊಡ್ಡದಾಗಿರುವಂತಹ ಜೀವಿಯೊಂದು ಪೆಸಿಫಿಕ್ ಸಾಗರದಿಂದ ಹುಟ್ಟಿ ಬರಲಿದೆ. ಈ ದೈತ್ಯ ಜೀವಿಯ ಹೆಸರು ಸೆರೆನಾ ಕ್ರೌನ್. ಈ ಮೃಗ ಭೂಮಿಗೆ ಕಾಲಿಟ್ಟ ಕೂಡಲೇ ಅಂತ್ಯದ ಅಧ್ಯಾಯ ಮುಗಿಯಲಿದೆ ಎನ್ನುತ್ತಿದ್ದಾರೆ ಎಲ್ವಿಸ್ ಪ್ರಳಯದ ಭವಿಷ್ಯ. ಹೀಗೆ ಎಲ್ವಿಸ್ ನುಡಿದಂತಹ ಭಯಾನಕ ಭವಿಷ್ಯ, ಪ್ರಳಯದ ಭವಿಷ್ಯ ವಿಡಿಯೋ ಡೌನ್ಲೋಡ್ ಮಾಡಿಕೊಂಡಿರೋ ಸಾಕಷ್ಟು ಮಂದಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ನೀನು ಹೇಳಿದಂತೆ ಅದೇ ದಿನಾಂಕದಂದು ಏನೂ ನಡೆಯದೆ ಹೋದ್ರೆ ನಿನ್ನ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗ್ತೀವಿ ಅಂತ ವಾರ್ನಿಂಗ್ ಕೂಡ ಮಾಡೋದರ ಮೂಲಕ ಕಮೆಂಟ್ ಮಾಡಿದ್ದಾರೆ. ಇಂಥ ಪ್ರಳಯದ ಭವಿಷ್ಯವಾಣಿಗಳ ಬಗ್ಗೆ ನಿಮಗೇನನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಅದೇನೇ ಆಗಲಿ, 2025 ವರ್ಷದಲ್ಲಿ ಸಾಲು ಸಾಲು ಪ್ರಳಯಗಳು, ಭವಿಷ್ಯವಾಣಿಗಳು, ಕಾಲಜ್ಞಾನಗಳ ಬಗ್ಗೆ ನುಡಿಯಲಾಗಿದೆ.
ಹೀಗೆ ಎಲ್ವಿಸ್ ನುಡಿದಂತಹ ಭಯಾನಕ ಭವಿಷ್ಯ, ಪ್ರಳಯದ ಭವಿಷ್ಯ ವಿಡಿಯೋ ಡೌನ್ಲೋಡ್ ಮಾಡಿಕೊಂಡಿರೋ ಸಾಕಷ್ಟು ಮಂದಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ನೀನು ಹೇಳಿದಂತೆ ಅದೇ ದಿನಾಂಕದಂದು ಏನೂ ನಡೆಯದೆ ಹೋದ್ರೆ ನಿನ್ನ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗ್ತೀವಿ ಅಂತ ವಾರ್ನಿಂಗ್ ಕೂಡ ಮಾಡೋದರ ಮೂಲಕ ಕಮೆಂಟ್ ಮಾಡಿದ್ದಾರೆ. ಇಂಥ ಪ್ರಳಯದ ಭವಿಷ್ಯವಾಣಿಗಳ ಬಗ್ಗೆ ನಿಮಗೇನನ್ಸುತ್ತೆ? ಕಮೆಂಟ್ ಮೂಲಕ ತಿಳಿಸಿ. ಅದೇನೇ ಆಗಲಿ, 2025 ವರ್ಷದಲ್ಲಿ ಸಾಲು ಸಾಲು ಪ್ರಳಯಗಳು, ಭವಿಷ್ಯವಾಣಿಗಳು, ಕಾಲಜ್ಞಾನಗಳ ಬಗ್ಗೆ ನುಡಿಯಲಾಗಿದೆ.